Hi friends, welcome back to Mani Shreyas Vlogs Kannada. Bigg Boss ಕಡೆಯಿಂದ ಒಂದು ನ್ಯೂ ಅಪ್ಡೇಟ್ ಬಂದಿದೆ. 8ನೇ ವಾರದ ನಾಮಿನೇಷನ್ ಬಿಗ್ ಬಾಸ್ನಿಂದ ಅಪ್ಡೇಟ್ ಬಂದಿದೆ. ಬಿಗ್ ಬಾಸ್ ಕಡೆಯಿಂದ ಡೈರೆಕ್ಟಾಗಿ ನಾಮಿನೇಟ್ ಆದವರು ಯಾರು ಮತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ವಾರ್ನಿಂಗ್ ಕೊಟ್ಟರು ಮತ್ತು ಪದೇ ಪದೇ ಅದೇ ರೀತಿಯಾದ ತಪ್ಪನ್ನು ಮಾಡಿದವರು ಯಾರು ಎಂದು ಈ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋನ ವೀಕ್ಷಣೆ ಮಾಡುತ್ತಿದ್ದೀರಾ, ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಸರ್ ashwini ಗೌಡ ಮತ್ತು janvi ಚೇಂಜಿಂಗ್ ರೂಮ್ನಲ್ಲಿ ಯಾರೂ ಮಾತನಾಡಬಾರದೆಂದು ವಾರ್ನಿಂಗನ್ನು ನೀಡಿರುತ್ತಾರೆ. ಮತ್ತು ಪಿಸುಧ್ವನಿ ಅಂದರೆ ಮೆಲ್ಲ ಮೆಲ್ಲಗೆ ಯಾರೂ ಮಾತನಾಡಬಾರದೆಂದು ವಾರ್ನಿಂಗ್ ಮಾಡಿರುತ್ತಾರೆ. ಆದರೆ ashwini ಗೌಡ ಮತ್ತು janviಯವರಿಬ್ಬರೂ ಚೇಂಜಿಂಗ್ ರೂಮ್ನಲ್ಲಿ ಹೋಗಿ ಮತ್ತೆ ಪಿಸುಗುಟ್ಟುತ್ತಾರೆ. ಇದನ್ನು ಬಿಗ್ ಬಾಸ್ ashwini ಗೌಡ ಮತ್ತು janviಯವರಿಗೆ ವಿಟಿಯಲ್ಲಿ ತೋರಿಸಿ ಪಿಸುಧ್ವನಿಯಲ್ಲಿ ಮಾತನಾಡಿದ್ದರಿಂದ ಇವರಿಬ್ಬರಿಗೂ ಬಿಗ್ ಬಾಸ್ನಿಂದ ಡೈರೆಕ್ಟಾಗಿ ನಾಮಿನೇಟ್ ಆಗುತ್ತಾರೆ. ಈ ವಾರ ಬಿಗ್ ಬಾಸ್ ಕಡೆಯಿಂದ ಡೈರೆಕ್ಟಾಗಿ ನಾಮಿನೇಟ್ ಆದವರು ashwini ಗೌಡ ಮತ್ತು janviಯವರಾಗಿರುತ್ತಾರೆ. ಸುದೀಪ್ ಸರ್ ashwini ಗೌಡ ಮತ್ತು janviಯವರಿಗೆ ಇದೇ ವಿಷಯಕ್ಕೆ ಬೈದಿರುತ್ತಾರೆ. ಆದರೆ ಇವರಿಗೆ ಎಷ್ಟು ಹೇಳಿದರೂ ಅಷ್ಟೇ, ಎಮ್ಮೆ ಮೇಲೆ ಮಳೆ ಹೋದಂಗೆ ಇವರ ಚಾಳಿ ಮಾತ್ರ ಬಿಡೋಲ್ಲ ಅನಿಸುತ್ತೆ. ಈ ವಾರದ ನಾಮಿನೇಷನ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. Thank you for watching.